Audio Jungle. Audio Jungle.
ರಾಜ್ಯ ಸರ್ಕಾರ ಗ್ಯಾರಂಟಿ ಹಣ ಹೊಂದಿಸೋದಕ್ಕೆ ಗಂಡಂದಿರ ತಲೆ ಹೊಡೆದು ಹೆಂಡತಿಯರಿಗೆ ದುಡ್ಡು ಕೊಡ್ತಾ ಇದೆ ಅಂತ ತುರುವೇಕೆರೆ ಕ್ಷೇತ್ರದ ಶಾಸಕ ಎಂ ಟಿ ಕೃಷ್ಣಪ್ಪ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದಂಥ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಶ್ರೀಸಾಮಾನ್ಯರು ಬಳಸುವ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ವರಿಷ್ಠರಾದ ಕುಮಾರಸ್ವಾಮಿಯವರು ಎಂಬತ್ತು ಪೈಸೆ ಪೆಟ್ರೋಲ್ ಬೆಲೆ ಹೆಚ್ಚಿಸಿದಾಗ ಬೀದಿಗಿಳಿದು ಪ್ರತಿಭಟನೆ ಮಾಡಿದರು. ಈಗ ಅವರು ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಿಗೆ ಮಾಡಿದ್ದಾರೆ. ಮೆಟ್ರೋ ದರವನ್ನು ನೂರರಷ್ಟು ಹೆಚ್ಚಿಸಿದ್ದಾರೆ. ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಕೂಡ ಮೆಟ್ರೋ ದರ ಹೆಚ್ಚಳವಾಗಿರುವುದರಿಂದ ಮೆಟ್ರೋಗೆ ಬರುವ ಪ್ರಯಾಣಿಕರ ಜನಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಇನ್ನು ಲಿಕ್ಕರಿಗೆ ಮೂರು ಬಾರಿ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಗ್ಯಾರಂಟಿ ಹಣವನ್ನು ಅವರು ಮನೆಯಿಂದ ತಂದು ಹಾಕ್ತಾ ಇಲ್ಲ, ಗಂಡಂದಿರ ತಲೆ ಹೊಡೆದು ಹೆಂಡತಿಯರಿಗೆ ದುಡ್ಡು ಕೊಡ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಹಾಲಿನ ದರವನ್ನು ಹೆಚ್ಚಿಗೆ ಮಾಡಿ ರೈತರಿಗೆ ನೀಡ್ತಾ ಇಲ್ಲ, ಗ್ರಾಹಕರ ಜೇಬಿಗೆ ಕತ್ತರಿ ಹಾಕ್ತಾ ಇದ್ದಾರೆ. ರೈತರಿಗೆ ಹಾಲಿನ ಬೆಂಬಲ ಬೆಲೆಯನ್ನು ಕೂಡ ಮೂರು ತಿಂಗಳಿಂದ ನೀಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಅನುದಾನ ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಸೀಮಿತವಾಗಿದೆ ಎನ್ನುವುದನ್ನು ನನ್ನ ಪ್ರಶ್ನೆ ಅಂತ. ನಮ್ಮ ಮೈತ್ರಿ ಪಕ್ಷದಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಕಟ್ಟಿದ ಟ್ಯಾಕ್ಸ್ ಅನ್ನು ಯಾಕೆ ಸರ್ಕಾರ ಬಳಸ್ತಾ ಇದೆ, ಕಾಂಗ್ರೆಸ್ ಎಂ ಎಲ್ ಎಗಳಿಗೆ ಯಾಕೆ ನೀಡ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಜಿ ಎಸ್ ಟಿ ಹಣವನ್ನು ನಮಗೆ ನೀಡಿ ಅಂತ ಹೇಳಿದರು. ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಕೆಟ್ಟ ಸರ್ಕಾರದ ವಿರುದ್ಧ ವ್ಯವಸ್ಥಿತವಾಗಿ ಸಮಗ್ರ ಹೋರಾಟವನ್ನು ರೂಪಿಸಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದರು. ಈ ಸರ್ಕಾರ ರೈತರ ತಲೆ ಒಡಿತಾ ಇದೆ, ಜನಸಾಮಾನ್ಯರ ಜನ ತಲೆ ಒಡಿತಿದೆ. ಈ ಬಾರಿ ಬಜೆಟ್ ಮೈಸೂರು ಮತ್ತು ಬೆಂಗಳೂರು ಭಾಗಕ್ಕೆ ಅಷ್ಟೇ ಮೀಸಲಾಗಿದ್ದು, ಈ ಬಜೆಟನ್ನು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಹಂಚಿಕೆ ಮಾಡಿಕೊಂಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ಜೆಡಿಎಸ್ ವಕ್ತಾರ ವೆಂಕಟಾಪುರ ಯೋಗೇಶ್, ವೆಂಕಟೇಶ್, ಕೃಷ್ಣಪ್ಪ ಹೆಗ್ಡಿಹಳ್ಳಿ, ವಿಶ್ವನಾಥ್, ಜಿ ಬಿ ಗೌಡರ್, ಹೊಸಳ್ಳಿ ದೇವರಾಜು, ಮುನಿಯೂರು ರಂಗಸ್ವಾಮಿ, ನಟರಾಜು, ಹೆಗ್ಗೆರೆ ರಂಜು, ರಾಮಚಂದ್ರ, ಪ್ರಕಾಶ್ ಗೊಟ್ಟಿಗೆರೆ, ತ್ಯಾಗರಾಜು, ಶಿವಾನಂದ್, ದೇವರಾಜ್ ಭುವನಹಳ್ಳಿ ಸೇರಿದಂತೆ ಹಲವಾರು ಜನರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ.
ಅಂತ ಈ ಕೆಟ್ಟ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ, ಈ ಸರ್ಕಾರ ಏನೇನು ಕೆಟ್ಟ ಸರ್ಕಾರ ಪ್ರತಿಯೊಂದು ಇದರಲ್ಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಇದೇ ಸಿದ್ದರಾಮಯ್ಯವರು, ಕುಮಾರಸ್ವಾಮಿಯವರು ಎಂಬತ್ತು ಪೈಸೆ ಆ, ಪೆಟ್ರೋಲ್ ಕುಮಾರಸ್ವಾಮಿ ಅವರು ರೈಸ್ ಮಾಡಿದಾಗ ಟೌನ್ ತಿರುಗಿ ಗಲಾಟೆ ಮಾಡಿಲ್ಲ. ಯಡಿಯೂರಪ್ಪನವರು ಸಿದ್ದರಾಮಯ್ಯವರು ಇಬ್ರು ಆಡಳಿತ ಪಕ್ಷದಿಂದ ಸಿದ್ದರಾಮಯ್ಯವರೇ ಮಾಡಿದ್ರು. ಇವತ್ತು ಮೂರು ರೂಪಾಯಿ ಐವತ್ತು ಪೈಸೆ ಮಾಡಿದ್ರು ಪೆಟ್ರೋಲ್, ಡೀಸೆಲ್ನ ಮೂರು ರೂಪಾಯಿ ಎಂಬತ್ತು ಪೈಸೆ ಮಾಡಿದ್ರು. ಅಂದ್ರೆ ಇದಕ್ಕೆ ಇದುವರೆಗೂ ಅಕೌಂಟ್ ಕೊಟ್ಟಿಲ್ಲ. ನಾನು ಬಹುಶಃ ಮೊನ್ನೆ ಬಜೆಟ್ ಸೆಷನ್ನಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀನಿ. ಜೊತೆಗೆ ಹಾಲಿನೊಂದು ಬಿಡಿ ಎರಡು ಸರಿ ರೈಸ್ ಮಾಡಿ ಒಂಬತ್ತು ಒಂಬತ್ತು ಸಾವಿರ ಒಂಬತ್ತು ರೂಪಾಯಿ ಆಗಿದೆ, ಐದು ನಾಲ್ಕು ಒಂಬತ್ತು ರೂಪಾಯಿ. ಅಂದ್ರೆ ಕರೆಂಟು ಮೂವತ್ತಾರು ಪೈಸೆ ಪರ್ ಯೂನಿಟ್ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಈ ಸರ್ಕಾರ ಬರೀ ಟ್ಯಾಕ್ಸ್ ಹಾಕ್ತದೆ. ಆಮೇಲೆ ಆ ಸಿಟಿ ರೈಲ್ ಇದೆಯಲ್ಲ,
Metro metro.
Metro metro ಅಂತೂ ಬಿಡಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ, ಐವತ್ತಿಂದ ನೂರು ರೂಪಾಯಿ ಆಗಿದೆ. ಹೀಗಾಗಿ ಮೆಟ್ರೋದಲ್ಲಿ ಜನ ಜರ್ನಿ ಮಾಡೋದೇ ಕಡಿಮೆ ಮಾಡ್ಕೊಂಡಿದ್ದಾರೆ. ಈ ವರ್ಷದಲ್ಲಿ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ಆಮೇಲೆ ಲಿಕ್ಕರ್ಗಂತೂ ಬಿಡಿ ಮೂರು ಸರಿ ಹಾಕಿದ್ದಾರೆ. ಹೀಗಾಗಿ ಇವ್ರೇನು ಗ್ಯಾರಂಟಿ ಇವ್ರ ಮನೆಯಿಂದ ಏನು ಕೊಡ್ತಾ ಇಲ್ಲ, ಗಂಡಸು ತಲೆ ಹೊಡೆದು ಹೆಂಗಸ್ರಿಗೆ ಕೊಡ್ತಾವ್ರೆ ಅಷ್ಟೇ. ಈ ಗ್ಯಾರಂಟಿ ಏನು ಈ ರೈತರಿಂದ ಜನಗಳಿಂದ ಈ ಟ್ಯಾಕ್ಸ್ ಮುಖಾಂತರ ಕಲೆಕ್ಟ್ ಮಾಡಿ ಹೆಣ್ಮಕ್ಳಿಗೆ ಕೊಡ್ತಿರೋ ಹೊರತು ಸರ್ಕಾರದಿಂದ ಒಂದು ರೂಪಾಯಿ ಕೊಡ್ತಾ ಇಲ್ಲ. ಹ್ಮ್ ಹಾಗಾಗಿ ಕಳೆದ ಏನ್ ಇವತ್ತು ಹಾಲು ಜಾಸ್ತಿ ಮಾಡಿದ್ದಾರೆ, ಆ ರೇಟನ್ನ ರೈತರಿಗೆ ಕೊಡ್ತಾ ಇಲ್ಲ, ಕೇವಲ ಗ್ರಾಹಕರ ಮೇಲೆ ಹಾಕಿ ದುಡ್ಡು ಕಲೆಕ್ಟ್ ಮಾಡಿರ್ತೀವಿ ನೀವು. ಐದು ನಾಲ್ಕು ಒಂಬತ್ತು ರೂಪಾಯಿ ಪರ್ ಲೀಟರ್ ಪರ್ ಲೀಟರ್. ಹಾಗಾಗಿ ಆ ದುಡ್ಡನ್ನ ನೀವು ರೈತರಿಗೆ ಒಂದು ರೂಪಾಯಿನೂ ಕೊಡ್ತಾ ಇಲ್ಲ. ಈಗ ಆರ್ನೂರು ಕೋಟಿ ಹಾಲಿಗೆ ಬೆಂಬಲ ಬೆಲೆ ಕೊಡ್ಬೇಕಲ್ಲ, ಅದನ್ನು ಸಹ ಮೂರು ತಿಂಗಳಿಂದಲೂ ಬಿಡುಗಡೆ ಮಾಡಿಲ್ಲ. ರೈತರು ಕಂಗಾಲಾಗಿದ್ದಾರೆ. ಇದೊಂದು ಅನಿಷ್ಟ ಕೆಟ್ಟ ಸರ್ಕಾರ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತ ಕರೆಯಕ್ ಬರ ಕರೆಯಕ್ ಬರಲ್ಲ ನಾನು, ಟ್ಯಾಕ್ಸ್ ರಾಮಯ್ಯ, ಬರೀ ಟ್ಯಾಕ್ಸ್. ಇವ್ರ ಕಾಲದಲ್ಲಿ ಬರೀ ಟ್ಯಾಕ್ಸ್ ಅಷ್ಟೇ, ಅದ್ಬಿಟ್ಟು ಏನು ಸಾಧನೆ ಆಗಿಲ್ಲ. ಡೆವಲಪ್ಮೆಂಟ್ಗೆ ಇವರಿಗೆ ಕಾಳಜಿನೇ ಇಲ್ಲ. ಉದಾಹರಣೆಗೆ ನನ್ನ ತಾಲೂಕಿಗೆ ನಾನು ಒಂದು ಲಾ ಕಾಲೇಜ್ ಕೇಳಿದ್ದೆ, ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಕೇಳಿದ್ದೆ ಸಿ ಎಸ್ ಪುರಕ್ಕೆ, ಒಂದು ಜಿ ಐ ಸಿ ಕಾಲೇಜ್ ಕೇಳಿದ್ದೆ.
ನಮ್ಮ ತುರುವೇಕೆರೆಗೆ ಜಿ ಎಸ್ ಸಿ ಯಾಕೆ ಬೇಕು ಅಂದರೆ S L C P U C pass fail ಆದ ಮಕ್ಕಳಿಗೆ ಇಲ್ಲಿ ಕೌಶಲ್ಯ ಟ್ರೈನಿಂಗ್ ಕೊಡ್ತಾರೆ. ಅವರಿಗೆ ಜರ್ಮನ್ನಲ್ಲಿ, ಜಪಾನ್ನಲ್ಲಿ ತುಂಬ ಡಿಮ್ಯಾಂಡ್ ಇದೆ ಎಂಪ್ಲಾಯೀಸ್. ಅದೊಂದು ನಮ್ಮ ತಾಲೂಕಿಂದ ಸಾಕಷ್ಟು ಟ್ರೈನಿಂಗ್ ತಗೊಂಡು ಹೋಗಿ ಅವ್ರು ಬದುಕಲಿ ಅನ್ನೋ ದೃಷ್ಟಿಯಿಂದ ನಾನು ಕೇಳಿದೆ. ಅದನ್ನು ಸಿದ್ದರಾಮಯ್ಯ ವಿಂಡಿಕ್ಟಿವ್ ಪಾಲಿಟಿಕ್ಸ್ ನನ್ಗೆ ಹೇಳ್ತಾನೆ, ಕಾಂಗ್ರೆಸ್ ವಿಭಾಗ ಕೊಡ್ತೀನಿ ಅಂತ. ಅಂದರೆ ನಾವೇ ಜಿ ಎಸ್ ಟಿ ಕಟ್ಟಲ್ವಾ, ನಾವೇ ಟ್ಯಾಕ್ಸ್ ಕಟ್ಟಲ್ವಾ? ಬಿ ಜೆ ಪಿಯವರು ದಳದವರು ಕಾಂಗ್ರೆಸ್ಗೆ ಯಾಕೆ ಹೋಗ್ಬೇಕು? ನಾನು ಕಾಂಗ್ರೆಸ್ ಬಂದೇ ಕೊಡ್ತೀವಿ ಅಂದ್ರೆ ಮುಖ್ಯಮಂತ್ರಿ ಕಾಂಗ್ರೆಸ್ ಲೀವ್ it only. ನಮ್ದು ಟ್ಯಾಕ್ಸ್ ಕಲೆಕ್ಟ್ ಮಾಡೋದು ಬೇಡ, ಜಿ ಎಸ್ ಟಿ ಕಲೆಕ್ಟ್ ಮಾಡೋದು ಬೇಡ, ಅವ್ರ ದುಡ್ಡು ಅವ್ರಿಗೆ ಕೊಟ್ಕೊಳ್ಳಿ. ಇವ್ರು ನಮ್ಮ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಬರೀ ಕಾಂಗ್ರೆಸ್ ಎಮ್ ಎಲ್ ಎ ಕೊಡೋದಾದ್ರೆ ನಮ್ದೇನಂತ ಅರ್ಥ? ನಮ್ಮ ಜನದ ಡಿ ಎಸ್ ಟಿ ಟ್ಯಾಕ್ಸ್ ಎಲ್ಲ ನಮಗೆ ಕೊಡ್ಲಿ. ಏನ್ ಎಸ್ ಸಿ ಎಸ್ ಟಿ ಕೊಟ್ಟಿದ್ದಾರೆ ಇಪ್ಪತ್ನಾಲ್ಕು ಪರ್ಸೆಂಟು, ಅದೇ ರೀತಿ ನಾವೇನು ಆ, ಜನತಾದಳದವರು ಬಿಜೆಪಿ ಏನ್ ಟ್ಯಾಕ್ಸ್ ಕಟ್ತೀವಿ, ಬೈಬಲ್ ಕೇಳಿ ನಮಗೆ ಕೊಡಿ, ಅದೇ ರೀತಿ ಕೊಡಿ. ಇವತ್ತು ಈ ರಾಜ್ಯದಲ್ಲಿ ಅಲೆಮಾರಿ ಅಲೆಮಾ ಅರೆ ಅಲೆಮಾರಿ ಸುಮಾರು ನಲವತ್ತರಿಂದ ನಲವತ್ತೆರಡು ಲಕ್ಷ ಜನ ಅವ್ರೆ. ಅವ್ರಿಗೆ ಬರೀ ನೂರು ಕೋಟಿ ಕೊಡ್ತಾ ಇದ್ದೀನಿ. ಒಂದು ವರ್ಗ ಅರವತ್ತೇಳು ಲಕ್ಷ ಜನ ಇದ್ದಾರೆ, ಅವ್ರಿಗೆ ನಾಲ್ಕೂವರೆ ಸಾವಿರ ಕೋಟಿ ಕೊಡ್ತೀನಿ. ಇದ್ಯಾವ ನ್ಯಾಯ? ಇದು ಕೇವಲ ಓಲೈಕೆಯ ರಾಜಕಾರಣ ಆಗಿದೆ ಸಿದ್ದರಾಮಯ್ಯನವರು. ಸಾಮಾಜಿಕ ಚಿಂತನೆ ಅವರಲ್ಲಿ ಎಳ್ಳಷ್ಟು ಇಲ್ಲ, ಕನಿಷ್ಠ ಎಳ್ಳಷ್ಟು ಇಲ್ಲ. ಇದನ್ನ ನಾನು ಖಂಡಿಸ್ತಾ ಇದ್ದೇನೆ. ಜೊತೆಗೆ ಬರೋ ಸೋಮವಾರ ನಾನು ಕಾರ್ಯಕರ್ತ ಸಭೆ ಕರೆದು ಈ ವಿರುದ್ಧ ಸಮಗ್ರವಾದ ಹೋರಾಟವನ್ನು ಹಾಕಕ್ಕೆ ಅವತ್ತು ಸಹ ಪ್ರೆಸ್ಸಿಗೆ ಕರೆದು ಹೇಳ್ತೀನಿ. ಯಾವ ರೀತಿ ಹೋರಾಟ ರೂಪುರೇಷೆನ ತಮಗೆ ತಿಳಿಸ್ತೀನಿ. ಇವತ್ತು ಈ ರೇಟ್ ಇವತ್ತು ಅನ್ಯಾಯವಾಗಿ ರೈತರನ್ನ ತಲೆ ಹೊಡಿತಾ ಇದ್ದಾರೆ, ಶ್ರೀಸಾಮಾನ್ಯನ ತಲೆ ಹೊಡಿತಾ ಇದೆ ಸರ್ಕಾರ. ರೈತರ ಪರವಾಗಿ ಒಂದು ಕಿಂಚತ್ತು ಒಂದು ಮಾತಾಡಲಿಲ್ಲ ನೀವು ಸಿದ್ದರಾಮಯ್ಯ, ಒಂದು ಕಿಂಚತ್ತು. ಇವತ್ತು ಬಡ್ಜೆಟ್ ಬುಕ್ ಓದಿ ಏನಾದರೂ ನಿಮ್ಗೆ ಅರ್ಥ ಆಗ್ತದೆ. ಮನೆಯ ಖರ್ಗೆ ಅವರು, ಎ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಮಾತು ಹೇಳಿದ್ರು. ಬಡ್ಜೆಟ್ ಇಬ್ಬರು ಕುಂಡಿಸ್ಕೊಂಡು, C M D C M ಕುಂಡಿಸ್ಕೊಂಡು ಹೇಳಿದ್ದಾರೆ, ಪಬ್ಲಿಕ್ ಫಂಕ್ಷನ್ ಅಲ್ಲಿ ದಾವಣಗೆರೆ ಸ್ವಲ್ಪ ಮುಂದಕ್ಕೆ ಬರ್ರಪ್ಪ ಅಂತ. ಕರಾವಳಿ ಪ್ರದೇಶ ಏನು ಕೊಟ್ಟಿಲ್ಲ, ಹೈದರಾಬಾದ್ ಕರ್ನಾಟಕ ಕೊಟ್ಟಿಲ್ಲ, ಮುಂಬೈ ಕರ್ನಾಟಕ ಕೊಟ್ಟಿಲ್ಲ, ಮಧ್ಯ ಕರ್ನಾಟಕ ಕೊಟ್ಟಿಲ್ಲ. ಕೇವಲ ಬಡ್ಜೆಟ್ ಬೆಂಗಳೂರು ಮೈಸೂರಿಗೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹಂಚ್ಕೊಂಡಿದ್ದಾರೆ ಹೊರತು ಸಾರ್ವಜನಿಕವಾಗಿ ಏನು ಉಪಯೋಗ ಆಗಿಲ್ಲ. ಜನ ಇದ್ರ ಬಗ್ಗೆ ಚಿಂತೆ ಮಾಡಿ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ನಾನು ಕರೆ ಕೊಡ್ತೀನಿ. ಇನ್ನೊಂದು ದಿವಸ ಪ್ರೆಸ್ ಮಾಡಿ. Thank you. Tea ಕೊಡು.